Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಕೆ ಎಸ್ ಆರ್ ಪಿ ಒಂದು ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿ ಯಾವಾಗ ಆಗಬಹುದು ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. K S R P P ಸಿಯಲ್ಲಿ ಒಟ್ಟಾರೆ ಹುದ್ದೆಗಳು ಬಂದುಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಎರಡು ಸಾವಿರದ ಮುನ್ನೂರ ಎಪ್ಪತ್ತು ಹುದ್ದೆಗಳು ಇರುವಂಥದ್ದನ್ನು ನೀವು ಗಮನಿಸ್ಬೋದು. ಬಟ್ ಈ ನೋಟಿಫಿಕೇಷನ್ನ ಮೂರೇ ದಿನದಲ್ಲಿ ಬಿಡ್ತೀವಿ ಅಂತ ಹೇಳಿದಂತಹ ಒಂದು ಸಚಿವರು ಇನ್ನೂ ಆದರೂ ಸಹ ನೋಟಿಫಿಕೇಷನ್ ಬಂದಿಲ್ಲ. ಬಟ್ ಅದಕ್ಕಿಂತ ಮುಂಚಿತವಾಗಿ ನಿಮಗೆ ಕರಡು ಪ್ರತಿ ಬಂತು. ಓಕೆ, ಕರಡು ಪ್ರತಿ ಬಂದ ನಂತರ ಏನು ಹೇಳಿದಾರಪ್ಪ ಅಂತಂದರೆ ಅದಕ್ಕೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಅಭ್ಯರ್ಥಿಗಳು ಹದಿನೈದು ದಿನಗಳ ಕಾಲ ಅವಕಾಶವನ್ನು ಕೊಟ್ಟಿದ್ದಾರೆ. ಕರಡು ಪ್ರತಿಗೆ ಏನಾದರೂ ಆಕ್ಷೇಪಣೆಯನ್ನು ಜನಸಾಮಾನ್ಯರು ಆಕ್ಷೇಪಣೆ ಸಲ್ಲಿಸುವ ಹಾಗಿದ್ದರೆ ಸಲ್ಲಿಸ್ಬೋದು. ಹಾಗಾಗಿ ಈ ಒಂದು ನೋಟಿಫಿಕೇಷನ್ ಬಂದಿಲ್ಲ ಹೊರತು ಇನ್ಯಾವುದೇ ಕಾರಣಕ್ಕೂ ಅಲ್ಲ. ಈ ಒಂದು ನೋಟಿಫಿಕೇಷನ್ ಯಾವಾಗ ಬರಬಹುದು ಅಂತ ನೋಡ್ತಾ ಹೋಗೋದಾದರೆ, ಈ ಒಂದು ನೋಟಿಫಿಕೇಷನ್ ಬಂದುಬಿಟ್ಟು ಸರಿಸುಮಾರು ಈ ಒಂದು ಮಂತ್ ಅಂದರೆ ನವೆಂಬರ್ ಮಂತ್ ಎಂಡ್ ಅಷ್ಟೊತ್ತಿಗೆ ನೀವು ನೋಡ್ತೀರ ಈ ಒಂದು ಕೆ ಎಸ್ ಆರ್ ಪಿ ಒಂದು ಪಿ ಸಿ ಒಂದು ಹೊಸ ನೇಮಕಾತಿ. ಟೋಟ್ಲಾಗಿ ಹನ್ನೆರಡು ಬೆಟಾಲಿಯನ್ಗಳಿರುವಂತಹ ಈ ಒಂದು ನೋಟಿಫಿಕೇಷನಲ್ಲಿ ಈಗ ಹೊಸ ಹೊಸದಾಗಿ ಮತ್ತೊಂದು ಏನು ಪಡೆಯೂ ಸಹ ಆ್ಯಡ್ ಆಗ್ತಾ ಇದೆ. ಅದು ರಾಯಚೂರಿನಲ್ಲಿ ಏನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಓಕೆ, ಹದಿಮೂರನೇ ಒಂದು ಕೆ ಎಸ್ ಆರ್ ಪಿ ಪಡೆ ಕಲ್ಯಾಣ ಕರ್ನಾಟಕದಲ್ಲಿ ಎರಡನೇ ಒಂದು ಪಡೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇದರಲ್ಲಿ ಏನೆಲ್ಲ ಬದಲಾವಣೆಯೂ ಸಹ ಆಗಿದೆ K S R P P C ಒಂದು ನೇಮಕಾತಿಯಲ್ಲಿ. ಏನಾಗಿದೆಯಪ್ಪ ಅಂತಂದರೆ, ಈ ಮೊದಲು ಇದಕ್ಕೆ ವಿದ್ಯಾರ್ಹತೆ ಬಂದುಬಿಟ್ಟು ಏನಿತ್ತು, ಹತ್ತನೇ ತರಗತಿ ಪಾಸಾದಂತಹ ಅಭ್ಯರ್ಥಿಗಳು ಅಪ್ಲೈಯನ್ನು ಮಾಡ್ಬೋದಿತ್ತು. ಬಟ್ ಈಗ ಅದಕ್ಕೆ ಕೊಂಚ ಬದಲಾವಣೆಯನ್ನು ಮಾಡಿ ಯಾರೆಲ್ಲ ದ್ವಿತೀಯ ಪಿ ಯು ಸಿಯನ್ನು ತೇರ್ಗಡೆ ಆಗಿರ್ತಾರೋ ಅವರು ಮಾತ್ರ ಇದಕ್ಕೆ ಅರ್ಹರಿರ್ತಾರೆ. ಓಕೆ, ಎಲ್ಲರೂ ಇದಕ್ಕೆ ಅಪ್ಲೈಯನ್ನು ಮಾಡಲಿಕ್ಕೆ ಬರೋದಿಲ್ಲ. ಯಾರು ಪಿ ಯು ಸಿ ಪಾಸ್ ಆಗಿರ್ತಾರೋ ಮತ್ತು I T I diploma ಮಾಡಿದವರು ಸಹ ಇದಕ್ಕೆ ಅಪ್ಲೈನ ಮಾಡ್ಬೋದು. ಇದಕ್ಕೆ ಫಿ ಮೊದಲಿಗೆ ಬಂದುಬಿಟ್ಟು ಸೆಲೆಕ್ಷನ್ ಪ್ರೊಸೆಸ್ಸು ಸಹ ನೋಡೋದಾದರೆ ಫಸ್ಟು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ಏನಿದೆಯಪ್ಪ ಅಂತಂತಂದರೆ ರಿಟನ್ ಎಕ್ಸಾಮ್ ಇರುತ್ತೆ. ನೆಕ್ಸ್ಟು ಆ ನಂತರ ನಿಮ್ಗೆ ಏನಿರುತ್ತೆ, ಫಿಸಿಕಲ್. ಓಕೆ, ಇದು ಇರುವಂಥದ್ದು. ಇನ್ನು ಫಿಸಿಕಲಲ್ಲಿ ಏನೆಲ್ಲ ಇರುತ್ತೆ ಎಂಬುದನ್ನು ಮತ್ತು ಯಾವ ರೀತಿಯಾಗಿರುತ್ತೆ ಎಂಬುದನ್ನು ಸಪ್ರೇಟ್ ಆದಂಥ ಒಂದು K S R P P C notification ಬಂದ ನಂತರ ಮಾಡ್ತೀನಿ. ಇನ್ನೊಂದೇನಪ್ಪ ಅಂತಂತಂದರೆ ಬೆಟಲಿಯನ್ ವೈಸು ಕಟ್ ಆಫನ್ನು ಸಹ ಮಾಡಿದ್ದೀನಿ. ಇದರಲ್ಲಿ ಯಾವುದು ಕಡಿಮೆ ಕಟ್ ಆಫ್ ನಿಲ್ಬೋದು, ಹೈಯೆಸ್ಟ್ ಕಟ್ ಆಫ್ ನಿಲ್ಲುವಂತಹ ಕಟ್ ಆಫ್ ಯಾವ ಯಾವ ಬೆಟಲಿಯನ್ ನಿಲ್ಬೋದು ಮತ್ತು ಯಾವ ಕ್ಯಾಟಗರಿಗೆ ಎಂಬುದನ್ನು ಡಿಟೇಲ್ ಆದಂತಹ ಒಂದು ವಿಡಿಯೋವನ್ನು ಮಾಡ್ತೀನಿ. ಅದನ್ನು ಸಹ ನೀವು ಅತಿ ಶೀಘ್ರದಲ್ಲೇ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ಬೋದು. ಹಾಗಾಗಿ ತಪ್ಪದೇ ಪ್ರತಿಯೊಬ್ಬರು ಸಹ ನಮ್ಮೊಂದು ಯೂಟ್ಯೂಬ್ ಚಾನಲ್ ಏನು ಮಾಡಿ ಅಂತಂತಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.